ನಾನು ಹಾಡಲು ಬಿರುಗಾಳಿ ಬಾಳೆಯ, ನೀನಿಲ್ದೆ ಗೊತ್ತಿಲ್ಲ ಗುರಿ.
ಸಾಹೇಬ್ರ, ಎಲ್ಲಿ ಹೋಗಿದ್ರಿ ನೀವು? ನಿಮ್ ಸಲುವಾಗಿ ನಾವು ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ಒಂದ್ ಹನಿ ನೀರ್ ಸಹಿತ ಕುಡ್ದಿಲ್ರಿ.
ಸ್ವಲ್ಪ ಎಬುಸು. ಬಾರ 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 ಬಂಗಾರ ಗುಂಡಿ ಬಾರಮ್ಮ. ಈ ಅಣ್ಣ ಅಂದ್ರೆ ಎಷ್ಟು ಪ್ರೀತಿ ಅವ ತಂಗಿ ನಿನಗ.
ಯಾರ ಅಣ್ಣ?
ನಾನು ನಿನಗ
ಯಾರಿಗೆ? ನಿಂದೇನ ಬಾಯ ಬಚ್ಚಲ?
ಹೊರನಾಳಿಗೆ ಅನ್ಕೋ.
ಅಲ್ಲ ಮದುವೆ.
ಸ್ವಲ್ಪ ಕುಂದ್ರಸು.
ಏಯ್ ಹೇ you Shapath Gowda, ಏನು ಇದು? ಮದುವೆ ಅಕ್ಕಿ ನಂದಿದ್ದಿ, ಮತ್ತೇನಿದು ಹೊಳ್ಳಿ ಶಿವಸ್ಟರ್ ಅನ್ನಕತ್ತಿಲ್ಲ.
ಈ ಸ್ವಲ್ಪ ಎಬುಸು. ಓ, ತಾವು ಮಾನ್ಯ ಮುಖ್ಯಮಂತ್ರಿ ಸಿದ್ದಣ್ಣನವರು. ಮದುವೆ ಮದುವೆ ಅನ್ನೋ ಪದಕ್ಕೆ ಮಣ್ಣ ಕೊಟ್ಟೆಲ್ಪ ಮಣ್ಣಿನ ಮಗನ. ಸ್ವಲ್ಪ ಕುಂದ್ರಸು.
ಗೌಡ್ರಿ ಬರ್ರಿ.
ಅವನಿಗೆ ಮೊದ್ಲ ಆರಾಮಿಲ್ಲ, ಯಾಕೆ ಟಿಣಕ್ ಸಾಕತಿ?
ಸರಿ ಬಿಡು.
ತಿಣಕಸ್ಬೇಡ.
ಏ ಗೌಡ,
ಏ ಅಣ್ಣ ಅಂತ ಕರಿಬೇ.
ಏ ಅಪ್ಪ,
ನೋಡಿ ಕಾಲ್ ಮರ್ಲೆ ಹೊಡಿತೀನಿ ನೀನು. ಊರ್ ತುಂಬ ಮದುವೆ ಹಾಕಿನಂತ ಹೇಳ್ಕೊಂತ ಅಡ್ಡಾಡಿ ಮತ್ತೆ ಅಣ್ಣ ಅಂತ ಕರಿವೆ. ಮದುವೆ ಹಾಕಿನಂತಿದ್ದಿಲ್ಲ.
ಸ್ವಲ್ಪ ಎಬುಸು ಅಂದಿದ್ದೆ, ಆಗೋ ಮನಸ್ಸು ಈಗೂ ಐತಿ.
ಆ ಸಾವ್ಕಾರ ಬರ್ತೀನಿ ಅಂದಿದ್ದ.
ಬಿಡು ಬಿಡು, ಮುಗುಸು ಸಾಕಿನ. ಮತ್ತ್ಯಾಕ್ ಕರಿತೇವ್ ನಾ ಎಲ್ಲ ಮುಗಿಸೇ ಬಿಟ್ಟಿ. ನೋಡ್ರಿ ಗೌಡ್ರ, ನಿಮ್ಮ ಮಗಳು ನನಗ ತಂಗಿ, ಅವ ನನ್ನ ಮಾವ.
ಹೇಳ್ರಿ.
ಈ ನನ್ನ ತಂಗಿಗೆ ನನ್ನ ಮಾವ ದಾರಿ ಎಳೆದು ಕೊಡ್ತೀನಿ. ಇದು ನನ್ನ ಶಪಥ ಶಪಥ ಶಪಥ.
ಶಬ್ಬಾಷ್.
ಪೀಛೆ ಮಾರ್ ನಕೋ ಬಾ,
ಕ್ಯಾ ಹುವಾ ಬಾ?
ಬಹುತ್ ದರ್ದ್ ಹುವಾ, ಕುದ್ರಸ.
ಸಾಧ್ಯ ಇಲ್ಲ. ನಾನ್ ಮಾತ್ರ ಇವನನ್ನು ಮದುವೆ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ.
ಸ್ವಲ್ಪ ಎಬುಸು. ಅದು ನಿನ್ನಿಷ್ಟ, ಆದ್ರೆ ಇವತ್ತಿಂದ ನೀನು ನನಗೆ ತಂಗಿನ. ಇದು ನನ್ನ ಶಪಥ ಶಪಥ ಶಪಥ. ಹಾ ನಕ್ಕೋಬಾ, ಬಹುತ್ ಡೇಂಜರ್ ಪ್ಲೇಸ್ ಹುವಾ. ಜರ ಕುಂದ್ರಸು.
ಶಪಥ್ ಗೌಡ್ರ, ನಾ ಏನ್ ಹೇಳಿದ್ರು ಆಕಿ ಮದುವೆ ಆಗೋದಿಲ್ಲ ಅಂತಾಳ, ನಿಮ್ಮನ್ನ ಮದುವೆ ಆಗ್ತೀನಿ ಅಂತಾಳ. ನೀವ ಮದುವೆ ಆಗ್ರಿಪ್ಪ. ಅಲ್ಲ, ಒತ್ತಾಯದಿಂದ ಮತ್ ನಾ ಮದುವೆ ಆಗೋದು, ಡೈವರ್ಸ್ ಆಗೋದು, ಮುಂದಿನ ವರ್ಷದ ಜಾತ್ರೆಯಾಗ ಅಕ್ಕಿ ಆ ಕಡೆ ಬಂದಿರ್ತಾಳ, ನಾ ಈ ಕಡೆ ಬಂದಿರ್ತೀನಿ. ಆ ಟೈಮ್ನಾಗ ಅಕ್ಕಿ ಏನ್ರಿ ಅಣ್ಣಾರ ಆರಾಮದಿರಿ ಅನ್ನೋದು, ಬರ್ರಿ ತಂಗಿಯರ ಚಾ ಕುಡಿಯಾಕ ಹೋಗೋಣ ಅನ್ನೋದು, ಇವೆಲ್ಲ ಯಾಕೆ ಬೇಕು? ಒಂದ್ ಸೀಸನ್ ಆಗಿದ್ದವ್ರು ಹೊಳ್ಳಿ ಇನ್ನೊಂದ್ ಸೀಸನ್ನಾಗ ಜೊತೆಗೆ ಇರೋದಿಲ್ಲ. ಈಗ ಎದಕ್ ಬೇಕು ಮದುವೆ? ಯಾರು ಸುಮ್ಮ
ಸ್ವಲ್ಪ ಎಬುಸು.
ಈ ಮಗ ಜನತಾ ಮನೆ ಮಲ್ಲವ್ವ ಭಾಗ ತ್ರೀ ಬರ್ಯಾಕತ್ತ ನೋಡಿವ. ನಮ್ಮ ಬಾಡ್ರಿ ಬಾಳ್ ಡೇಂಜರ್ ನನ್ನ ಮಗ ಅದ ನೀವ. ಹ್ಮ್ ಕುಂದ್ರಸು.
ಸುಕನ್ಯಾ, ಕೇಳಿದೆ ಶಪಥ್ ಗೌಡ್ರ ಮಾತನ್ನ? ಮದುವೆ ಹಾಕಿ ಒಲ್ಲೆ ಅಂತಾರ. ಕೊನೆದಾಗಿಗಳ ಮದುವೆ ಹಾಕಿ ಇಲ್ಲ ಆಗೋದಿಲ್ಲ, ಹಾಕ್ಬಿಡ ಮಾವ. ನಾ ಏನ್ ಹೇಳಿದ್ರು ಆಕೆ ಮನಸ್ಸೊಳಗ ಪ್ರೀತಿ ಅನ್ನೋದು ಬರೋದಿಲ್ಲ. ನಾವು ಪ್ರೀತಿರೋ ವಸ್ತು ನಮ್ಗೆ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಆ ವಸ್ತು ಎಲ್ಲೇ ಇದ್ರೂ ಚೆನ್ನಾಗಿರ್ಲಿ ಅಂತ ಆಸೆ ಪಡ್ಬೇಕು.
ಕರೆಸ್ಟ್.
ನಿನ್ನ ಮಗಳ ಸಲುವಾಗಿ ಹೊಲ ಮನೆ ಎಲ್ಲ ಬಿಟ್ಕೊಟ್ಟೆ, ನಮ್ಮೂರ್ ಬಿಟ್ಟು ಇಲ್ಲಿಗೆ ಬಂದೆ. ಆದ್ರೂ ಒಳ್ಳೆ ಉಪಕಾರನ ಮಾಡಿದ್ರಿಪ್ಪ. ನಾ ವಾಪಸ್ ನಮ್ಮೂರಿಗೆ ಹೋಗ್ಬಿಡ್ತೇನೆ.
ನೀನು ಗೂಟ ಕೆತ್ತಿಸ್ಕೊಂಡ್ ಬಂದಿಟ್ಟಿನಪ್ಪ, ತಗೊಂಡೋಗು.
ಮಾವ, ಎಮ್ಮಿನ ಇಲ್ಲ ಅಂದ ಮೇಲೆ ಆ ಗೂಟಕ್ಕೆ ನಿನ್ನ ಒಯ್ದು ಕಟ್ಲೆ?
ಏ ಎಮ್ಮಿಲ್ಲ ಅಂದ್ರ ಹೋಗಿ ಇವ್ರ ಮಮ್ಮಿನ ಕಟ್ಟ.
ಸತ್ತಾಳೆ ಯಾಕೆ?
ಯಾವುದು ಬೇಡ, ನಾನೇ ವಾಪಸ್ ಹೋಗ್ತೀನಿ ಮಾವ.
ಅಲ್ಲ, ಅದು
ಇಲ್ಲ, ಆಕೆ ಸುಖವಾಗಿರ್ಲಿ, ನೀ ಚಲೋ ಇರು.
ಕಳ್ಸೇ ಬಿಟ್ಟೆ ನೀನೇ ಹೋಗ್.
ಯಾರು ಕಳ್ಸಿದ್ರು? ನಾನು.